ಹಾಯ್, ಹಲೋ, ನಮಸ್ಕಾರ. ಅಭಿಮತ ವಾಹಿನಿ ಅರ್ಪಿಸುತ್ತಿರುವಂತಹ ಪ್ರತಿಭಾ ಚುಕ್ಕಿಗಳು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ನಾನು ನಿಮ್ಮೆಲ್ಲರ ಪ್ರೀತಿಯ ಶ್ರೇಯಾ MG Sullia. ಪ್ರತಿ ವಾರದಂತೆ ಇಂದು ಕೂಡ ಅದ್ಭುತವಾದಂತಹ ಕಲಾ ಜರ್ನಿಯೊಂದಿಗೆ ನಾವು ನಿಮ್ಮ ಮುಂದೆ ಬಂದಿದ್ದೇವೆ. ಸೊ ಇವತ್ತು ನಮ್ಮ ಜೊತೆ ಇರುವಂತಹ ಪ್ರತಿಭೆ ಬೇರೆ ಯಾರೂ ಅಲ್ಲ, ಇವರು ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ನೃತ್ಯಕ್ಕೂ ಸೈ, ಅಭಿನಯಕ್ಕೂ ಸೈ, ಹಾಡುಗಾರಿಕೆಗೂ ಸೈ, ಹಾಗೆ ಕುಣಿತ ಭಜನೆಯ ಮೂಲಕ ಎಲ್ಲರ ಮನೆ ಮಾತಾದಂತಹ ಪ್ರತಿಭೆ ಬೇರೆ ಯಾರೂ ಅಲ್ಲ, ಗಾನವಿ ಮೂಡುಬಿದ್ರೆ ಅವರು. ಸೊ ಬನ್ನಿ, ಇವರ ಕಲಾ ಜರ್ನಿ ಹೇಗಿದೆ, ಇನ್ನು ಮುಂದೆ ಏನ್ ಮಾಡ್ಬೇಕು ಅಂತ ಇದ್ದಾರೆ, ಇಲ್ಲಿವರೆಗೆ ಏನೆಲ್ಲ ಸಾಧನೆಯನ್ನ ಮಾಡಿದ್ದಾರೆ, ಎಲ್ಲವನ್ನೂ ಕೂಡ ಅವರ ಬಾಯಿಂದ ಅವರ ಮಾತಿನಲ್ಲಿ ಕೇಳೋಣ. ಎಸ್, ಇವರು ನಿಮ್ಗೆಲ್ಲರಿಗೂ ಗೊತ್ತು, ಅದ್ಭುತವಾದಂತಹ ಮಾತುಗಾರಿಕೆ ಕೂಡ ಹೊಂದಿದ್ದಾರೆ. ಸೊ ಬನ್ನಿ, ಇದೀಗ ನಿಮ್ಮ ಮುಂದೆ ಗಾನವಿ ಮೂಡುಬಿದ್ರೆ ಅವರು. ಎಸ್, ನಮಸ್ತೆ ಗಾನವಿ ಅವರೇ.
ನಮಸ್ತೆ, ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಾ?
ನಾನು ಕೂಡ ಚೆನ್ನಾಗಿದ್ದೀನಿ.
ಎಸ್, ಇವತ್ತು ನಮ್ಮ ವೀಕ್ಷಕರಿಗೆ ಗಾನವಿಯವರ ಬಗ್ಗೆ ತಿಳ್ಕೊಳ್ಬೇಕು ಅಂತ ಕಾತುರತೆಯಿಂದ ಎಲ್ಲರೂ ಕಾಯ್ತಾ ಇದ್ದಾರೆ. ಸೊ ಮೊಟ್ಟ ಮೊದಲನೇದಾಗಿ ಗಾನವಿಯವರು ಎಷ್ಟನೇ ತರಗತಿಯಲ್ಲಿ ಕಲಿತಾ ಇದ್ದಾರೆ ಹಾಗೂ ಯಾವ ವಿದ್ಯಾಸಂಸ್ಥೆಯಲ್ಲಿ ನಿಮ್ಮ ವಿದ್ಯಾಭ್ಯಾಸವನ್ನ ನಡೆಸ್ತಾ ಇದ್ದೀರಾ ಅಂತ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ನನ್ನ ಹೆಸರು ಗಾನವಿ ಅಂತ. ನಾನು 5ನೇ ತರಗತಿಯಲ್ಲಿ ಓದ್ತಾ ಇದ್ದೇನೆ. ನಾನು Saint Thomas English medium school ಇಲ್ಲಿನ ವಿದ್ಯಾರ್ಥಿನಿ ಹಾಗೂ ನಾನು ಅಮನ್ಬೆಟ್ಟು ಮೂಡ್ಬಿದ್ರಿಂದ ಬಂದಿದ್ದೇನೆ.
ಓಕೆ, ಹಾಗಾದ್ರೆ ಗಾನವಿ ಅವರು ಯಾವ್ಯಾವುದೆಲ್ಲ ಆಕ್ಟಿವಿಟೀಸ್ಗಳಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಂಡಿದ್ದೀರಾ ಹಾಗೂ ಅದರ ಗುರುಗಳ ಹೆಸರನ್ನ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ನಾನು ಯಕ್ಷಗಾನ, ಸಿಂಗಿಂಗ್, ಡ್ಯಾನ್ಸಿಂಗ್, ಏಕಪಾತ್ರ ಅಭಿನಯ, ಸ್ಟೋರಿ ಟೆಲ್ಲಿಂಗ್, ಚಿತ್ರಕಲೆ ಮುಂತಾದ ಆಕ್ಟಿವಿಟೀಸ್ಗಳಲ್ಲಿ ಇದ್ದೇನೆ.
ಓಕೆ, ಹಾಗಾದ್ರೆ ಇವರು ನಾನು ಆವಾಗಷ್ಟೇ ಹೇಳಿದಷ್ಟೇ ಅಲ್ಲ, ಹಾಗಾದ್ರೆ ಯಕ್ಷಗಾನದಲ್ಲಿ ಚಿತ್ರಕಲೆಯಲ್ಲಿ ಕೂಡ ನಿಮ್ಮನ್ನ ನೀವು ತೊಡಗಿಸಿಕೊಂಡಿದ್ದೀರಾ ಅಂತ ಆಯ್ತು.
ಹೌದು.
ಹಾಗಾದ್ರೆ ಅದರ ಗುರುಗಳು ಯಾರೆಲ್ಲ? ಹಾಗಾದ್ರೆ ನೃತ್ಯ ಆಗಿರ್ಬೋದು, ಯಕ್ಷಗಾನ, ಚಿತ್ರಕಲೆ, ಸ್ಟೋರಿ ಟೆಲ್ಲಿಂಗ್, ಇದಕ್ಕೆಲ್ಲದಕ್ಕೂ ಕೂಡ ಗುರುಗಳ ಹೆಸರನ್ನ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ನಾನು ಶ್ರೀ ಮಹಮ್ಮಾಯಿ ಸೇವಾ ಭಜನಾ ಮಂಡಳಿ ಇಲ್ಲಿ ಅಶೋಕ್ ನಾಯಕ್ ಕಳಸಬೈಲು ಇವರಿಂದ ಕುಣಿತಾ ಭಜನೆಯನ್ನು ಕಲಿಯುತ್ತಿದ್ದೇನೆ. ಆದ್ಮೇಲೆ ನನ್ನ ಸಂಗೀತದ ಗುರುಗಳು ನಾನು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಅಲಂಗಾರ್ ಇಲ್ಲಿ ತುಳಸಿ ಪೆಜತಾಯಿ ಇವರಿಂದ ಸಂಗೀತವನ್ನು ಕಲಿಯುತ್ತಿದ್ದೇನೆ. ಆದ್ಮೇಲೆ ನನ್ನ ಯಕ್ಷಗಾನದ ಗುರುಗಳು ಶಿವಕುಮಾರ್ ಸರ್ ಅಂತ, ಅದು ನಮ್ಮ ಶಾಲೆಯಲ್ಲಿ ಕಲಿತಾ ಇದ್ದೇನೆ. ಆದ್ಮೇಲೆ ನನ್ನ ಡ್ಯಾನ್ಸಿಗೆ ಗುರುಗಳಂದ್ರೆ ನನ್ನ ಅಕ್ಕ.
ಓಕೆ, ನಿಮ್ಮ ಅಕ್ಕನ ಹೆಸರನ್ನು ನಮ್ಮ ವೀಕ್ಷಕರಿಗಾಗಿ ತಿಳಿಸ್ಬೋದಾ?
ನನ್ನ ಅಕ್ಕನ ಹೆಸರು ಸುನೀಕ್ಷಾ.
ಎಸ್, ಸುನೀಕ್ಷನ ಬಗ್ಗೆ ಎಲ್ಲ ವೀಕ್ಷಕರಿಗೂ ಈಗ ಗೊತ್ತಿರ್ತದೆ. ಯಾಕೆ ಅಂತ ಹೇಳಿದ್ರೆ ಮೊದಲು ಇದರ ಎಪಿಸೋಡ್ಗಿಂತ ಹಲವಾರು ಎಪಿಸೋಡ್ಗಳ ಮೊದಲು ನಿಮ್ಮ ಅಕ್ಕನವರನ್ನು ಕೂಡ ಇಲ್ಲಿ ಇಂಟರ್ವ್ಯೂ ಮಾಡಿದ್ವಿ.
ಹೌದು
ಸೊ ಆಗ ನಿಮ್ಮ ಅಕ್ಕ ಕೂಡ ನಿಮ್ಮ ಹೆಸರನ್ನ ಹೇಳಿದ್ರು, ಯಾಕೆ ಅಂತ ಹೇಳಿದ್ರೆ ನೀವು ಕೂಡ ತುಂಬಾ ಸಪೋರ್ಟಿವ್ ಆಗಿದ್ದೀರಾ ಅಂತ. ಸೊ ಈಗ ನೀವು ತುಂಬಾ ಆಕ್ಟಿವಿಟೀಸ್ಗಳಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಂಡಿದ್ದೀರಾ.
ಹೌದು.
ನೃತ್ಯ, ಸಂಗೀತ, ಯಕ್ಷಗಾನ, ಈಗ ಹಲವಾರು ಪ್ರತಿಭೆಗಳಿಗೆ ಅದನ್ನ ಬ್ಯಾಲೆನ್ಸ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ತದೆ.
ಹ್ಞೂ
ನೃತ್ಯದಲ್ಲಿ ಇದ್ರೆ ಹಾಡುಗಾರಿಕೆ ನನಗೆ ಬೇಡ ಅಂತ ಹೇಳ್ತಾರೆ, ಹಾಡುಗಾರಿಕೆಯಲ್ಲಿದ್ರೆ ನನಗೆ ಯಕ್ಷಗಾನ ಬೇಡ ಅಂತ ಹೇಳ್ತಾರೆ. ಯಕ್ಷಗಾನ ಇರುವುದರ ಜೊತೆಗೆ ಹಲವಾರು ಪ್ರತಿಭೆಗಳನ್ನ ಬ್ಯಾಲೆನ್ಸ್ ಮಾಡ್ಬೇಕು ಅಂತ ಹೇಳಿದ್ರೆ ಅದು ಅಷ್ಟು ಸುಲಭದ ಕೆಲಸ ಅಂತೂ ಅಲ್ವೇ ಅಲ್ಲ.
ಹೌದು.
ಅದು ಇಷ್ಟು ಚಿಕ್ಕ ಏಜಲ್ಲಿ ಇಷ್ಟೆಲ್ಲವನ್ನು ಮ್ಯಾನೇಜ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನೀವು ನಿಜವಾಗಿಯೂ ಗ್ರೇಟ್ ಅಂತಾನೆ ಹೇಳ್ತೇನೆ. ಹಾಗೆ ನೀವು ಯಕ್ಷಗಾನ ಆಗಿರ್ಬೋದು, ಭರತನಾಟ್ಯ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಸಂಗೀತ, ಇದಕ್ಕೆಲ್ಲದಕ್ಕೂ ಕೂಡ ಅಂದ್ರೆ ಕಲೆಯ ಒಂದು ಕ್ಷೇತ್ರಕ್ಕೆ ಹೋಗ್ಬೇಕು ಅಂತ ಆಸಕ್ತಿ ಹೇಗೆ ಬಂತು ನಿಮಗೆ?
ಅಂದರೆ ನನ್ನ ಕುಣಿತ ಭಜನೆಯಲ್ಲಿ ಅಂದರೆ ಗಣೇಶೋತ್ಸವ ಎಲ್ಲ ಇರ್ತದಲ್ಲ, ಅಲ್ಲಿ ಮೆರವಣಿಗೆ ಎಲ್ಲ, ಅದರಲ್ಲಿ ಹುಲಿ ವೇಷ ಎಲ್ಲ ಇರ್ತದೆ. ಅಲ್ಲಿ ಅದರಲ್ಲಿ ಕುಣಿತ ಭಜನೆ ಕೂಡ ಇರ್ತದೆ. ಅದನ್ನು ನೋಡಿ ನನಗೆ ಸಹ ಆಸೆ ಆಗ್ತಾ ಇತ್ತು, ಎಷ್ಟು ಚಂದ ಉಂಟು ಕುಣಿತ ಭಜನೆ, ನಾನು ಕೂಡ ಇದಕ್ಕೆ ಜಾಯಿನ್ ಆಗಬೇಕಂತ ಎನಿಸ್ತಿತ್ತು. ಆದಮೇಲೆ ಭಾಸ್ಕರ್ ಸರ್ ಅಂತಿದ್ರು, ಅವರು ನನ್ನ ಅಪ್ಪ ಹಿಂಗೆ ಕಾಲ್ ಮಾಡಿ ಹೇಳಿದರು, ನಾವು ಶ್ರೀ ಮಹಮ್ಮಾಯಿ ಸೇವಾ ಭಜನಾ ಮಂಡಳಿ ಇದು ತರಬೇತಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ನಿಮ್ಮ ಮಕ್ಕಳಿಗೆ ಇಂಟ್ರೆಸ್ಟ್ ಇದ್ದೇ ಬರ್ಬೋದಂತ. ನನಗಂತೂ ತುಂಬ ಖುಷಿ ಆಯಿತು. ಆದಮೇಲೆ ನಾವು ಜಾಯಿನ್ ಆಗಿ ನನಗೆ ಕುಣಿತ ಭಜನೆಯಲ್ಲಿ ಇಂಟ್ರೆಸ್ಟ್ ಬಂದದ್ದು.
ಸೊ ಯಾವ್ದಾದ್ರೂ ಒಂದು ಮಗು ಈಗ ನನಗೆ ಕುಣಿತ ಭಜನೆಗೆ ಹೋಗ್ಬೇಕು ಅಂತ ಆಸಕ್ತಿ ಬಂತು ಅಂತ ಹೇಳುವಂಥದ್ದು ಈ ಸಮಯದಲ್ಲಂತೂ ತುಂಬಾ ಕಡಿಮೆ. ನನಗೆ ಫಿಲ್ಮ್ ಸಾಂಗ್ಗಳಿಗೆ ಕುಣಿಬೇಕು ಹಾಗೆ ಆಸಕ್ತಿ ಇದೆ ಅಂತ ಹೇಳುವವರು ಎಷ್ಟೋ ಮಂದಿ ಸಿಗ್ತಾರೆ. ಆದ್ರೆ ಕುಣಿತ ಭಜನೆಯನ್ನ ನೋಡಿ ನನಗೆ ಅಲ್ಲಿ ಹೋಗ್ಬೇಕು ಅಂತ ಆಸಕ್ತಿ ಬಂತು ಅಂತ ಹೇಳಿದ್ರಲ್ಲ, ಸೊ ಅದ್ಭುತವಾದಂತಹ ಮಾತು. ಯಾಕೆ ಅಂತ ಹೇಳಿದ್ರೆ ಈಗಿನ ಸಂದರ್ಭದಲ್ಲಿ, ಈಗಿನ ಸಮಯದಲ್ಲಿ ಕುಣಿತ ಭಜನೆಯು ತುಂಬಾ ಕಡಿಮೆ ಆಗ್ತಾ ಇದೆ.
ಹೌದು.
ಎಸ್, ಕುಣಿತ ಭಜನೆ ಅಂತ ಹೇಳಿದ್ರೆ ಅದರ ಅನುಭವ ನನಗೂ ಇದೆ. ಆ ಒಂದು ದೇವರ ಹಾಡಿಗೆ ಕುಣಿಯುವಾಗ ಬರುವಂತಹ ಒಂದು ಶಕ್ತಿ, ಅದು ಒಂದು ಖುಷಿ ಬೇರೆ ಯಾವುದ್ರಲ್ಲೂ ಕೂಡ ನಮಗೆ ಸಿಗುವುದಿಲ್ಲ. ಆ ದೇವರ ಭಜನೆ, ಆ ದೇವರ ಹಾಡಿಗೆ ಕುಣಿಯುವಂತಹ ಖುಷಿಯೇ ಬೇರೆ. ಎಸ್, ನೀವು ಈಗಷ್ಟೇ ಹೇಳಿದ್ರಿ. ಸೊ ನಿಮ್ಮ ಶಾಲೆಯಲ್ಲಿ ನಿಮಗೆ ಹೇಗೆ ಸಪೋರ್ಟ್ ಮಾಡ್ತಾರೆ?
ನಮ್ಮ ಶಾಲೆಯಲ್ಲಿ ತುಂಬ ಸಪೋರ್ಟ್ ಮಾಡ್ತಾರೆ ಟೀಚರ್ಸ್ ಎಲ್ಲ. ಯಾವುದಾದ್ರು ಪ್ರತಿಭಾ ಕಾರಂಜಿ ಇಲ್ಲದೆ ಸಾರ್ವಜನಿಕ ಶಾರದೋತ್ಸವ ಎಲ್ಲ ಇರ್ತದಲ್ಲ, ನನ್ನ ಟೀಚರ್ಸ್ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಇನ್ನು ಹಾಗ ಅಂದರೆ ಹೀಗೆ ಅಂದರೆ ಪ್ರತಿಭಾ ಕಾರಂಜಿ ಪ್ರೋಗ್ರಾಮ್ ಉಂಟು, ನೀವು ಹೋಗಬೇಕು ಅಂದರೆ ಕಾಂಪಿಟೇಷನ್ ಅಲ್ಲಿ, ಅದಕ್ಕೆಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ. ಹಾಗೆ HM ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ.
ಹಾಗಾದ್ರೆ ಪ್ರತಿಭಾ ಕಾರಂಜಿಯಲ್ಲಿ ನಿಮ್ಗೆ ಪ್ರೈಸಸ್ಗಳೆಲ್ಲ ಬಂದಿದೆ?
ಹೌದು, ಪ್ರತಿಭಾ ಕಾರಂಜಿಯಲ್ಲಿ ಸ್ಟೋರಿ ಟೆಲ್ಲಿಂಗಲ್ಲಿ ತಾಲೂಕು ಮಟ್ಟದಲ್ಲಿ ಫಸ್ಟ್ ಬಂದಿದ್ದೇನೆ.
ತಾಲೂಕ್ ಮಟ್ಟಕ್ಕೆ ಹೆಸರು ಮಾಡಿದೀರಾ ಅಂತ ಹೇಳಿದ್ರೆ ಕಂಗ್ರ್ಯಾಚುಲೇಷನ್ಸ್. ಯಾಕೆಂತ ಹೇಳಿದ್ರೆ ಅದೆಷ್ಟೋ ಶಾಲೆಗಳಿಂದ ಆ ಪ್ರತಿಭೆಗಳು ಬಂದಿರ್ತಾರೆ.
Thank you.
ಹಾಗೆ ಎಷ್ಟೋ ನೀವು ನಿಮ್ಮ ಶಾಲೆಯನ್ನ ಹೆಸರನ್ನ ಕೂಡ ಅಲ್ಲಿ ಎಲ್ಲ ಜಗತ್ತಿಗೆ ತೋರಿಸುವಲ್ಲಿ ನೀವು ಶ್ರಮ ಪಡ್ತಾ ಇದ್ರೆ. ಯಾಕೆಂತ ಹೇಳಿದ್ರೆ ಪ್ರತಿಭಾ ಕಾರಂಜಿ ಅಂತ ಹೇಳಿದ್ರೆ ಅಲ್ಲಿ ನಿಮಿಗೂ ಹೆಸರು, ನಿಮ್ಮ ಶಾಲೆಗೂ ಹೆಸರು.
ಹೌದು
ಎಸ್, ಸೊ ನೀವೀಗ ಹೇಳಿದ ಹಾಗೆ ನಿಮ್ಮ ಜೀವನದಲ್ಲಿ ಇಷ್ಟೆಲ್ಲ ಸಾಧನೆಯನ್ನ ಮಾಡಿದ್ರಿಕ್ಕೆ ಒಬ್ಬರನ್ನ ನೋಡಿ ನೀವು ಅನ್ಕೊಳ್ಬೇಕು, ನಾನು ಇದ್ರೆ ಇವರ ಹಾಗೆ ಇರಬೇಕು, ಇದ್ರೆ ಸಾಧನೆ ಮಾಡಿದ್ರೆ ಇವರ ಹಾಗೆ ಸಾಧನೆ ಮಾಡಬೇಕು ಅಂತ.
ಹೌದು.
ಅಥವಾ ಯಾರನ್ನಾದ್ರೂ ನೋಡಿ ಓಕೆ ನಾನು ಇವರನ್ನ ನೋಡಿ ನನ್ನ ಜೀವನದಲ್ಲಿ ನನಗೆ ಇನ್ಸ್ಪಿರೇಷನ್ ಆಯ್ತು ಅಂತ ಹೇಳೋದಾದ್ರೆ ಗಾನವಿ ಅವರ ಲೈಫಲ್ಲಿ ಇನ್ಸ್ಪಿರೇಷನ್ ಯಾರು?
ನನ್ನ ಲೈಫಲ್ಲಿ ಇನ್ಸ್ಪಿರೇಷನ್ ಅಂದರೆ ನನ್ನ ಅಕ್ಕ. ಅಂದರೆ ಯಾವುದೇ ಡ್ಯಾನ್ಸ್ ಪ್ರೋಗ್ರಾಮ್ ಇದ್ದರೆ ಹೀಗೆ ಸ್ವಲ್ಪ ಚಂದ ಸ್ಟೆಪ್ಸ್ ಮಾಡು, ಎಕ್ಸ್ಪ್ರೆಷನ್ ಎಲ್ಲ ಚಂದ ಕೊಡು ಅಂತ ಹೇಳಿ ತುಂಬ ಪ್ರೋತ್ಸಾಹ ಕೊಡ್ತಾರೆ. ಹಾಗೆ ಸಂಗೀತ ಎಲ್ಲ ಇರ್ತದಲ್ಲ, ನೀನು ಹೀಗೆ ಸ್ವಲ್ಪ ರಾಗ ಎಲ್ಲ ಸರಿ ಗಮನದಲ್ಲಿಟ್ಕೋ, ಹಾಗೆ ತುಂಬ ಅಂದರೆ ನನ್ನ ಅಕ್ಕನಷ್ಟು ಸಪೋರ್ಟ್ ಮಾಡುವವರು ಯಾರಿಲ್ಲ ಅಂತಲೇ ಹೇಳ್ಬೋದು.
ಈಗ ಅಕ್ಕನವರೊಟ್ಟಿಗೆ ತಂಗಿಗಳು ಜಗಳ ಮಾಡುವಂತಹ ಟೈಮಲ್ಲಿ ಅಕ್ಕನಷ್ಟು ಸಪೋರ್ಟ್ ಮಾಡೋರು ಯಾರಿಲ್ಲ ಅಂತ ಹೇಳಿದ್ರೆ ನಿಮ್ಮ ಅಕ್ಕ ತುಂಬಾ ಲಕ್ಕಿ ಅಂತ ಹೇಳ್ಬೋದು. ಹಾಗೆ ಅಂತ ಅಕ್ಕನನ್ನ ಪಡೆದಂತಹ ಗಾನವಿ ಕೂಡ ತುಂಬಾ ಲಕ್ಕಿ ಅಂತ ಹೇಳ್ಬೋದು.
ಹೌದು
ನಾನು ತುಂಬಾ ಸ್ಟೇಜಸ್ಗಳಲ್ಲಿ ನೋಡಿದ್ದೇನೆ, ಇಬ್ರು ಖುಷಿ ಖುಷಿಯಾಗಿ ಒಟ್ಟಿಗೆ ಬರ್ತಾರೆ, ಖುಷಿ ಖುಷಿಯಾಗಿ ಒಟ್ಟಿಗೆ ನೃತ್ಯವನ್ನ ಮಾಡ್ತಾರೆ, ಖುಷಿ ಖುಷಿಯಾಗಿ ಇಬ್ರು ಸೇರಿ ಎಲ್ಲರ ಮನಸ್ಸನ್ನ ಗೆದ್ದುಕೊಂಡು ಮನೆಗೆ ಹೋಗ್ತಾರೆ ಅಂತ ಹೇಳ್ಬೋದು. ಸೊ ಎಸ್, ಮುಂದಕ್ಕೆ ನಿಮ್ಮ ಜೀವನದಲ್ಲಿ ನಿಮಗೆ ಮೊಟ್ಟ ಮೊದಲನೇದಾದಂತಹ ಸ್ಟೇಜ್ ಯಾಕೆಂತ ಹೇಳಿದ್ರೆ, ನಾ ಎಲ್ಲರ ಜೊತೆ ಕೇಳ್ತೇವೆ, ಮೊಟ್ಟ ಮೊದಲನೇದಾದ ಸ್ಟೇಜ್ ಅಂತ ಹೇಳಿದ್ರೆ ನಮ್ಗೆ ಯಾವತ್ತೂ ಮರೆಯಲಾಗದಂತಹ ಸ್ಟೇಜ್. ನಮ್ಮ ಜೀವನದಲ್ಲಿ ಮುಂದಕ್ಕೆ ನಡೆಯುವಂತಹ ಕಲಾ ಜರ್ನಿಯಲ್ಲಿ ನಮಗೆ ಅದೊಂದು ದೊಡ್ಡ ಮೆಟ್ಟಲಾಗಿರ್ತದೆ ಅಂತ ಹೇಳ್ಬೋದು.
ಹೌದು.
ಸೊ ನಿಮ್ಮ ಜೀವನದಲ್ಲಿ ನಿಮ್ಮ ಮೊಟ್ಟ ಮೊದಲನೇದಾಗಿ ನೀವು ಹೋದಂತಹ ಸ್ಟೇಜ್ ಯಾವುದು?
ನನ್ನ ಜೀವನದಲ್ಲಿ ನಾನು ಮೊಟ್ಟ ಮೊದಲ ಹೋದ ಸ್ಟೇಜ್ ಅಂದರೆ ಅದು ನಮ್ಮೂರಿನ ಜಾತ್ರೆಯಲ್ಲಿ. ಅಂದರೆ ನಾನು 3 ವರ್ಷ ಇದ್ದೆ, ಅಂದರೆ ಅಂಗನವಾಡಿಯಲ್ಲಿದ್ದೆ. ಆವಾಗ ಶಾಹೀನ್ ಟೀಚರ್ ಅಂತ ಇದ್ದರು. ಅವರು ನನಗೆ ಮೊದಲು ಡ್ಯಾನ್ಸ್ ಕಲಿಸಿ, ಅವರೇ ನನ್ನನ್ನು ಸ್ಟೇಜ್ ತನಕ ನನ್ನನ್ನು ಅವರೇ ಕರ್ಕೊಂಡೋಗಿ ಎಲ್ಲ ನನಗೆ ತುಂಬ ಜನರ ಪ್ರೋತ್ಸಾಹ ಕೂಡ ಒಳ್ಳೆಯ ಸಿಕ್ಕಿದೆ.
ಹಾಗಾದ್ರೆ ನಿಮ್ಗೆ 3 ವರ್ಷದಲ್ಲಿ ನೀವು ನಿಮ್ಮ ಸ್ಟೇಜನ್ನ ಅಂದ್ರೆ ಕಲಾ ಜರ್ನಿಯನ್ನ ಶುರು ಮಾಡಿದ್ದೀರಾ ಅಂತ ಆಯ್ತು.
ಹೌದು.
ಓಕೆ, ಹಾಗಾದ್ರೆ ನೀವು ಅದ್ಭುತವಾದಂತಹ ಹಾಡುಗಾರಿಕೆಯನ್ನ ಕೂಡ ಮಾಡ್ತೀರಾ ಅಂತ ಗೊತ್ತಿದೆ. ಸೊ ನಮ್ಮ ವೀಕ್ಷಕರಿಗಾಗಿ ಒಂದು ಹಾಡನ್ನ ಹಾಡ್ಬೋದಾ?
ಹಾಂ. ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡಿರೇನೆ, ನಮ್ಮ ರಂಗನ ಕಂಡೀರೇನೆ, ಅಮ್ಮ ನಿಮ್ಮ ಮನೆಗಳಲ್ಲಿ, ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡಿರೇನೆ, ನಮ್ಮ ರಂಗನ ಕಂಡೀರೇನೆ, ನಮ್ಮ ರಂಗನ ಕಂಡೀರೇನೆ, ನಮ್ಮ ರಂಗನ ಕಂಡೀರೇನೆ. ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು, ಪೂಸಿದ ಶ್ರೀಗಂಧ ಮೈಯೊಳಗಮ್ಮ. ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು, ಪೂಸಿದ ಶ್ರೀಗಂಧ ಮೈಯೊಳಗಮ್ಮ. ಲೇಸಾಗಿ ತುಳಸಿಯ ಮಾಲೆಯ ಧರಿಸಿದ, ಲೇಸಾಗಿ ತುಳಸಿಯ ಮಾಲೆಯ ಧರಿಸಿದ ವಾಸುದೇವ ಬಂದ ಕಂಡಿರೇನೆ, ವಾಸುದೇವ ಬಂದ ಕಂಡೀರೇನೆ. ಅಮ್ಮ ನಿಮ್ಮ ಮನೆಗಳಲ್ಲಿ, ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡಿರೇನೆ, ನಮ್ಮ ರಂಗನ ಕಂಡೀರೇನೆ, ನಮ್ಮ ರಂಗನ ಕಂಡಿರೇನೆ, ನಮ್ಮ ರಂಗನ ಕಂಡೀರೇನೆ, ನಮ್ಮ ರಂಗನ ಕಂಡೀರೇನೆ, ನಮ್ಮ ರಂಗನ ಕಂಡೀರೇನೆ. ಧನ್ಯವಾದಗಳು.
ಅದ್ಭುತವಾಗಿ ಹಾಡನ್ನ ಹಾಡಿದ್ರ. ಮುಂದೊಂದಿನ ಒಳ್ಳೆಯ ಸಿಂಗರ್ ಆಗುವಂತ, ಅಂದ್ರೆ ನಮ್ಮ ಒಂದು ದೇಶಕ್ಕೆ ಆಗಿರ್ಬೋದು, ನಮ್ಮ ಒಂದು ರಾಜ್ಯಕ್ಕೆ ಒಳ್ಳೆ, ನಮ್ಮ ತುಳುನಾಡಿಗೆ ಒಂದು ಅದ್ಭುತವಾದಂತಹ ಸಿಂಗರ್ ಈಗ ಸ್ವಲ್ಪ ಹೊತ್ತಿನಲ್ಲಿ, ನಾವು ಸ್ವಲ್ಪ ದಿನಗಳಲ್ಲೇ ನಮ್ಗೆಲ್ಲರಿಗೂ ಸಿಗ್ತಾರೆ ಅಂತ ಆಯ್ತು. ಸೊ ತುಂಬಾ ಚೆನ್ನಾಗಿ ಹಾಡನ್ನ ಹಾಡ್ತೀರಾ. ಸೊ ಮುಂದಕ್ಕೆ ನಿಮ್ಮ ಶಾಲೆಯಲ್ಲಿ ನೀವು ಹೇಳಿದ್ರಿ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಅಂತ.
ಧನ್ಯವಾದಗಳು.
ಸೊ ಶಾಲೆಯಲ್ಲಿ ಅಷ್ಟು ಸಪೋರ್ಟಿವ್ ಆಗಿರ್ಬೇಕು, ಹಾಗಾದ್ರೆ ನೀವು ಇಷ್ಟು ಸಾಧನೆಯನ್ನ ಮಾಡಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿ ನಿಮಗೆ ಅಷ್ಟೇ ಸಪೋರ್ಟನ್ನು ಕೊಟ್ಟಿರ್ತಾರೆ. ಸೊ ನಿಮ್ಮ ಮನೆಯಲ್ಲಿ ನಿಮಗೆ ಹೇಗೆಲ್ಲ ಸಪೋರ್ಟ್ ಮಾಡ್ತಾರೆ? ಫ್ಯಾಮಿಲಿ ಆಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಅಕ್ಕ ಹೇಗೂ ಹೇಳಿದ್ರೆ ಅಕ್ಕ ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಅಂತ, ಹಾಗೆ ತಂದೆ ತಾಯಿಯ ಬಗ್ಗೆ ಹೇಳಿ, ಹಾಗೆ ನಿಮ್ಮ ಫ್ಯಾಮಿಲಿಯ ಬಗ್ಗೆ ಹೇಳಿ.
ನಮ್ಮ ಫ್ಯಾಮಿಲಿಯಲ್ಲಿ ತುಂಬ ಸಪೋರ್ಟ್ ಮಾಡ್ತಾರೆ. ನನ್ನ ಅಜ್ಜಿ, ಪವನಣ್ಣ, ಹಾಗೆ ಸುಮಿತಣ್ಣ, ಸ್ವರಕ್ಷಕ್ಕ, ಹಾಗೆ ಸುಜಿತಣ್ಣ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಅಂದರೆ ದೊಡ್ಡಪ್ಪ, ದೊಡ್ಡಮ್ಮ, ಅತ್ತೆ ಅಂದಿರು, ಮಾವಂದಿರು ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಅಂದರೆ ಯಾವುದಾದ್ರೂ ಪ್ರೋಗ್ರಾಮ್ಸ್ ಎಲ್ಲ ಹೋಗಿ ಸ್ಟೇಟಸ್ಗೆ ಹಾಕಿದರೆ ತುಂಬ ಒಳ್ಳೆಯ ರೆಸ್ಪಾನ್ಸ್ ಎಲ್ಲ ಸಿಕ್ಕಿದೆ. ಹಾಗೆ ನನ್ನ ಅಪ್ಪ ಅಮ್ಮ ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ.
ಹಾಗೆ ತಂದೆ ತಾಯಿ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ. ಹಾಗೆ ನೀವು ಎಲ್ಲರ ಹೆಸರನ್ನು ಕೂಡ ನೆನಪಿಟ್ಟುಕೊಂಡು ಹೇಳಿದ್ದೀರಾ. ಈಗ ಅಣ್ಣನವ್ರದ್ದಾಗಿರ್ಬೋದು, ಅಕ್ಕನವ್ರದ್ದಾಗಿರ್ಬೋದು, ಅಂದ್ರೆ ಎಲ್ಲರೂ ಕೂಡ ಇಷ್ಟೇ ಹೇಳ್ತಾರೆ, ಅಕ್ಕನವ್ರು ತುಂಬಾ ಸಪೋರ್ಟ್ ಮಾಡ್ತಾರೆ, ಅಣ್ಣನವ್ರು ತುಂಬಾ ಸಪೋರ್ಟ್. ಅದ್ರೊಟ್ಟಿಗೆ ನೀವು ಅವರ ಹೆಸರನ್ನು ಕೂಡ ನೆನಪಿಟ್ಟುಕೊಂಡು ಹೇಳಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಅಣ್ಣನವರಿಗೆ ಅಕ್ಕನವರಿಗೆ ತುಂಬಾ ಖುಷಿ ಆಗ್ತಾ ಇರ್ತದೆ. ಸೊ ಎಸ್, ಮುಂದಕ್ಕೆ ನೀವು ಗಾನವಿ ಅವರು ಯಾವುದೆಲ್ಲ ಗಳಲ್ಲಿ ಭಾಗವಹಿಸಿದ್ದೀರಾ? ಯಕ್ಷಗಾನದಲ್ಲಿ ಆಗಿರ್ಬೋದು, ಪ್ರೋಗ್ರಾಮ್ಸ್ಗಳಲ್ಲಿ ಕೂಡ ಆಗಿರಬಹುದು. ಎಷ್ಟು ಪ್ರೋಗ್ರಾಮ್ಸ್ಗಳನ್ನ ಅಟೆಂಡ್ ಮಾಡಿದ್ದೀರಾ? ಅದ್ರ ಜೊತೆಗೆ ಎಷ್ಟು ಕಾಂಪಿಟೇಷನ್ಗಳಲ್ಲೆಲ್ಲ ನೀವು ಭಾಗವಹಿಸಿದ್ದೀರಾ ಅಂತ?
ನಾನು ತುಂಬ ಕಾಂಪಿಟೇಷನ್ಗಳಲ್ಲಿ ಜಾಯಿನ್ ಅಂದರೆ ಪಾರ್ಟಿಸಿಪೇಷನ್ ಮಾಡಿದ್ದೇನೆ. ಸಾರ್ವಜನಿಕ ಶಾರದೋತ್ಸವ, ಹಾಗೆ ಗಣೇಶೋತ್ಸವ, ನಮ್ಮೂರಿನ ಜಾತ್ರೆಯಲ್ಲಿ, ಆದಮೇಲೆ ಪ್ರತಿಭಾ ಕಾರಂಜಿ, ಎಲ್ಲದರಲ್ಲೂ ನಾನು ಜಾಯ್ನ್ ಆಗಿದ್ದೇನೆ, ಪ್ರೈಸ್ ಕೂಡ ಸಿಕ್ಕಿದೆ.
ಓಕೆ.
ಹಾಗೂ ನಾನು ರಾಜ್ಯ ಮಟ್ಟದ ಕುಣಿತ ಭಜನೆಯಲ್ಲಿ ಕೂಡ ಭಾಗವಹಿಸಿದ್ದೇನೆ.
ಓಕೆ, ಹಾಗಾದ್ರೆ ಹಲವಾರು ಪ್ರೈಸಸ್ಗಳನ್ನ ನಿಮ್ಮ ಮುಡಿಗೇರಿಸಿಕೊಂಡಿದ್ದೀರಾ ಅಂತ ಆಯಿತು ಗಾನವಿ ಅವರು. ಮುಂದಕ್ಕೆ ಕೂಡ ಇನ್ನಷ್ಟು ಪ್ರೈಸಸ್ಗಳು ನಿಮ್ಮದಾಗ್ಲಿ, ಇನ್ನಷ್ಟು ಹೆಸರು ಮಾಡುವಂತಾಗ್ಲಿ ಅಂತ ಹೇಳ್ಕೊಂಡು ಈ ಕ್ಷಣದಲ್ಲಿ ನಾನು ಹೇಳ್ತಾ, ಮುಂದಕ್ಕೆ ನೀವು ಅದ್ಭುತವಾಗಿ ಏಕಪಾತ್ರ ಅಭಿನಯವನ್ನ ಮಾಡ್ತೀರಾ ಅಂತ ನಮಗೆ ಗೊತ್ತು. ಸೊ ನಮಗೀಗ ವೀಕ್ಷಕರಿಗೆ ಏಕಪಾತ್ರ ಅಭಿನಯವನ್ನ ನೋಡ್ಲಿಕ್ಕೆ ಕಾಯ್ತಾ ಇರ್ತಾರೆ ಗಾನವಿ ಅವರದ್ದು. ಸೊ ನಮ್ಮ ವೀಕ್ಷಕರಿಗಾಗಿ ಒಂದು ಏಕಪಾತ್ರ ಅಭಿನಯವನ್ನ ಮಾಡಿ ತೋರಿಸ್ಬೇಕಾಗಿ ನಿಮ್ಮಲ್ಲಿ.
ನಾನು ರಾವಣ ಮತ್ತು ಹನುಮಂತ ಸೀತೆ ಮಾತೆಯನ್ನು ಅಪಹರಣ ಮಾಡಿದ ಸಂದರ್ಭವನ್ನು ಸಂಭಾಷಣೆ ಮಾಡ್ತೇನೆ.
ಓಕೆ ಓಕೆ
ಎಲವೋ ಕೋತಿ, ಎಲ ಎಲವೋ ಮಂಗ, ನೀನು ಯಾರು? ಎಲ್ಲಿಂದ ಬಂದೆ? ಏಕೆ ಬಂದೆ? ಹೇಗೆ ಬಂದೆ ಬೊಗಳು? ಹೇ ಕಳ್ಳ ರಾವಣ, ಮೋಸಗಾರ ರಾವಣ, ನನ್ನನ್ನು ಕೋತಿ ಎನ್ನುವೆಯಾ? ನಾನು ವಾನರ, ಪ್ರಭು ಶ್ರೀ ರಾಮಚಂದ್ರನ ದೂತ, ನಿನ್ನ ಪಾಲಿನ ಭೂತ. ಸಮುದ್ರವನ್ನು ಲಂಘಿಸಿ ಸೀತಾಮಾತೆಯನ್ನು ಹುಡುಕಿಕೊಂಡು ಬಂದೆ. ಆಗ ರಾವಣ, ಏನಂದೆ? ಈ 10 ತಲೆಯ ಲಂಕಾಧಿಪತಿಯನ್ನು ಆ ಪರಶಿವನೇ ಮೆಚ್ಚಿ ಅವನ ಆತ್ಮಲಿಂಗವನ್ನು ತಂದ ನನ್ನ ಕಳ್ಳ ಎನ್ನಲು ನಿನಗೆ ಎಷ್ಟು ಧೈರ್ಯ? ನೀನು ಕಳ್ಳನಲ್ಲದೆ ಇನ್ನೇನು? ಸೀತಾಮಾತೆಯನ್ನು ಹೇಗೆ ತಂದೆ? ಕದ್ದು ತಂದೆಯೋ, ಗೆದ್ದು ತಂದೆಯೋ? ಕಳ್ಳನನ್ನು ಕಳ್ಳ ಎನ್ನದೆ ಇನ್ನೇನು ಅನ್ನುತ್ತಾರೆ? ಧನ್ಯವಾದಗಳು.
ಎಸ್, ಏಕಪಾತ್ರ ಅಭಿನಯ ಮಾಡುವಂಥದ್ದು ತುಂಬ ಸುಲಭದ ಮಾತಲ್ಲ. ಯಾಕೆಂತ ಹೇಳಿದ್ರೆ ಎರಡು ಪಾತ್ರವನ್ನ ಒಬ್ಬರು ಸೇರಿ ಮಾಡುವಂಥದ್ದಕ್ಕೆ ಏಕಪಾತ್ರ ಅಭಿನಯ ಅಂತ ಹೇಳ್ತಾರೆ. ಅದು ಕೂಡ ನಿಮ್ಮ ಏಜಲ್ಲಿ ಅದೆಲ್ಲ ಡೈಲಾಗ್ಸ್ಗಳನ್ನ ನೆನಪಿಟ್ಟುಕೊಂಡು ಇಷ್ಟು ಅದ್ಭುತವಾಗಿ ಮಾಡಿದ್ದೀರಾ ಅಂತ ಹೇಳಿದ್ರೆ ಅದು ದೊಡ್ಡ ಮಾತು. ಸೊ ತುಂಬ ಚೆನ್ನಾಗಿ ಅಭಿನಯವನ್ನ ಕೂಡ ಮಾಡ್ತೀರಾ. ಹಾಡುಗಾರಿಕೆ ಐಕು ಮಾತುಗಾರಿಕೆಗಳಲ್ಲಿ ಕೂಡ ನೀವು ಇನ್ನೊಂದು ಮುಂದೊಂದು ದಿನ ಅದ್ಭುತವಾದಂತಹ ಹೆಸರು ಮಾಡ್ತೀರಾ ಅಂತ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಸೊ ಮುಂದಕ್ಕೆ ನಿಮ್ಮ ಲೈಫಲ್ಲಿ ಮರೆಯಲಾಗದ ಪ್ರೋಗ್ರಾಮ್ ಅಂತ ಯಾವ್ದಾದ್ರು ಇದೆಯಾ? ನಿಮ್ಮ ಲೈಫಲ್ಲಿ ಯಾವತ್ತೂ ಮರೆಯಲಾಗದ ಪ್ರೋಗ್ರಾಮ್ ಅಂತ?
ಅದು ನಮ್ಮೂರಿನ ಜಾತ್ರೆನೇ.
ಓಕೆ, ಮೊಟ್ಟ ಮೊದಲ ನಿಮ್ಮ ಸ್ಟೇಜ್.
ಯಾಕಂದ್ರೆ
ಓಕೆ.
ಎಲ್ಲ ವರ್ಷ ನಾನು ಮಾಡ್ತೀನಿ ಅಂದರೆ ಡ್ಯಾನ್ಸ್ ಎಲ್ಲ.
Dance program.
ಎಲ್ಲರ ಅಂದರೆ ಆಡಿಯನ್ಸ್ಗಳ ಜನಗಳ ತುಂಬ ಒಳ್ಳೆಯ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ. ಹಾಗೆ ಬಲ್ಲಾಳರು, ಗರಡಿಯ ಬಲ್ಲಾಳರು ಇವರು ಕೂಡ ತುಂಬ ಪ್ರೋತ್ಸಾಹ ನೀಡಿದ್ದಾರೆ.
ಹಾಗಾದ್ರೆ ಊರವರು ಕೂಡ ನಿಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಗಾನವಿ ಅವರಿಗೆ ಅಂತ ಆಯ್ತು.
ಹೌದು.
ಹಾಗಾದ್ರೆ ಗಾನವಿಯವರ ಪ್ರಕಾರ ಲೈಫ್ ಅಂದ್ರೆ ಏನು?
ನನ್ನ ಪ್ರಕಾರ ಲೈಫ್ ಅಂದರೆ ಒಂದು ಪುಸ್ತಕದ ಥರ. ಫ್ರಂಟ್ ಪೇಜ್ ಮತ್ತು ಬ್ಯಾಕ್ ಪೇಜ್ ದೇವರು ಬರೆದಿರುತ್ತಾರೆ.
ಓಕೆ,
ಅದರ ನಡುವೆ ಇರುವ ಪೇಜ್ಗಳನ್ನು ನಾವೇ ತುಂಬಿಸ್ಕೋಬೇಕು. ಅದು ಕೂಡ ಖುಷಿ ಖುಷಿಯಿಂದ ಹಾಗೆ ಎಂಜಾಯ್ ಮಾಡಬೇಕು ಲೈಫನ್ನು.
ಹಾಗಾದ್ರೆ ನಮ್ಮ ಜೀವನದಲ್ಲಿ ನಮ್ಮ ಸಾವು ಮತ್ತು ನಮ್ಮ ಜನನವನ್ನು ನಮಗೆ ದೇವರು ಕೊಟ್ಟಿರ್ತಾರೆ.
ದೇವರು ಕೊಟ್ಟಿದ್ದು.
ನಡುವಲ್ಲಿ ನಮ್ಮ ಸಾಧನೆ ಮಾಡುವಂಥದ್ದು ಅಥವಾ ಉಳಿದ ದಿವಸಗಳು ಹೇಗೆ ನಾವು ಕಳೀತೇವೆ, ಎಷ್ಟು ಒಳ್ಳೆಯತನದಿಂದ ಎಷ್ಟು ಹೇಗೆ ಎಲ್ಲರ ಜೊತೆ ಬೆರಿತೇವೆ ಅಂತ ಹೇಳುವಂಥದ್ದು, ಅದನ್ನ ನಾವು ನಮ್ಮ ಕೈಯಾರೆ ಬರಿಬೇಕು ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು.
ಸೊ ತುಂಬಾ ಅದ್ಭುತವಾದಂತಹ ಮಾತು. ಹಾಗಾದ್ರೆ ನಮ್ಮ ಕಲಾವಿದರ ಜೀವನದಲ್ಲಿ ಖುಷಿಯ ದಿನಗಳು ಇರ್ತದೆ, ಹಾಗೆ ಬೇಜಾರದ ಸಂದರ್ಭಗಳು ಕೂಡ ಇರ್ತದೆ. ಸೊ ಅದೆಷ್ಟೋ ಪ್ರೋಗ್ರಾಮ್ಸ್ಗಳಲ್ಲಿ ಕೂಡ ಸ್ವಲ್ಪ ಮನಸ್ಸಿಗೆ ಬೇಜಾರಾಗ್ತದೆ, ಕಾಂಪಿಟೇಷನ್ ಪ್ರೋಗ್ರಾಮ್ಗಳಲ್ಲಿ ಅದೆಲ್ಲ ಇದ್ದದ್ದೇ. ಸೊ ಹಾಗಾದ್ರೆ ನಿಮ್ಮ ಲೈಫಲ್ಲಿ ತುಂಬ ಖುಷಿಯಾದಂತಹ ದಿನ ಆಗಿರ್ಬೋದು, ಅಥವಾ ತುಂಬ ಫನ್ನಿ ಮೂಮೆಂಟ್ ಕೂಡ ಆಗಿರ್ಬೋದು, ಅಥವಾ ಸ್ವಲ್ಪ ಬೇಜಾರಾದಂಥದ್ದು, ಡಿಸಪಾಯಿಂಟ್ ಆದ ದಿನ ಅಂತ ಹೇಳಿದ್ರೆ ಇದೆರಡು ದಿನಗಳನ್ನು ನಮ್ಮ ವೀಕ್ಷಕರಿಗಾಗಿ ಹೇಳಿ.
ಕಾಮಿಡಿ ಅಂದರೆ ದಿನ ಅಂದರೆ ಲಾಕ್ಡೌನ್ ಟೈಮಲ್ಲಿ ಅಂದರೆ ನಾನು ನವ್ಯ ಅಂದರೆ ನವ್ಯಕ ಪವ್ಯಕ ನಮ್ಮ ಒಂದು ಮನೆ ಕೊರೋನಾ ಟೈಮಲ್ಲಿ ಮುಂಚೆ ಒಂದು ದಿನದ ಮುಂಚೆ ನಮ್ಮ ಮನೆಗೆ ಬಂದಿದ್ದರು.
ಓಕೆ ಓಕೆ ಹಾಂ ಹಾಂ
ಮರು ದಿವಸ ನೋಡುವಾಗ ಕೊರೋನಾ ಲಾಕ್ಡೌನ್.
ಓಕೆ, ಹೋಗ್ಲಿಕ್ಕೆ ಆಗ್ಲಿಲ್ಲ ಅವರಿಗೆ.
ಆಗ ಅವರು ನಮ್ಮ ಮನೆಯಲ್ಲಿದ್ದರು. ನಾವು ಅವರು ಇಂಡೋರ್ ಗೇಮ್ಸ್, ಔಟ್ಡೋರ್ ಗೇಮ್ಸ್ ಎಲ್ಲ ಆಟ ಆಡಿದ್ವಿ.
ಓಕೆ,
ಹಾಗೆ ರಾತ್ರಿ ಎಲ್ಲ ಕರೆಂಟ್ ಎಲ್ಲ ಲೈಟ್ ಎಲ್ಲ ಆಫ್ ಮಾಡಿ ಅಂದರೆ ನಾವು ಸರಿಗಮಪ ಆಟ ಆಡ್ತಾ ಇದ್ವಿ. ಆದಮೇಲೆ ಅದು ನನ್ನ ಫನ್ನಿ ಮೂಮೆಂಟ್ ಅಂತಲೇ ಹೇಳ್ಬೋದು. ಹಾಗೆ ನಾನು ರೀಲ್ಸ್ ಅಂದರೆ ನಾನು ನವ್ಯಕ್ಕ ಪವ್ಯಕ್ಕ ನಾವೆಲ್ಲರೂ ನಾನು ಮತ್ತು ನನ್ನ ಅಕ್ಕ ರೀಲ್ಸ್ ಮಾಡ್ತಾ ಇದ್ವಿ. ನನಗೆ ರೀಲ್ಸ್ನ ಹುಚ್ಚು ಹಿಡಿದಿದ್ದಂದರೆ ಅದು ನವ್ಯಕ್ಕ ಪವ್ಯಕ್ಕನಿಂದಲೇ ಹೇಳ್ಬೋದು.
ಓಕೆ, ಹಾಗಾದ್ರೆ ನೀವು ರೀಲ್ಸ್ ಇಂದಲೇ ತುಂಬಾ ಫೇಮಸ್ ಕೂಡ ಆದ್ರೆ, ಹಾಗಾದ್ರೆ ಅವರಿಗೆ thanks ಹೇಳ್ಬೇಕು ನೀವು.
ಹೌದು.
ಓಕೆ
ಹಾಗೆ ನನ್ನ ಡಿಸಪಾಯಿಂಟ್ ಆದ ದಿನ ಅಂದರೆ ಇಲ್ಲಿ ತನಕ ಏನಿಲ್ಲ, ನಾನು ಲೈಫನ್ನು ಎಂಜಾಯ್ ಮಾಡ್ತಾ ಹೋಗ್ತಾ ಇದ್ದೇನೆ.
ಓಕೆ, ನಮ್ಮ ಜೀವನದಲ್ಲಿ ಏನೇ ಕಷ್ಟಗಳು ಬಂದರೂ ಅದನ್ನ ಖುಷಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಗಾನವಿ ಅವರು.
ಹೌದು.
ಸೊ ಇದೆಲ್ಲರಿಗೂ ಕೂಡ ಒಂದು ಪಾಠ ಕೂಡ ಆಗ್ತದೆ ಅಂತ ಹೇಳ್ಬೋದು. ಸೊ ಇದೀಗ ಮುಂದಕ್ಕೆ ನೀವು ಎಷ್ಟು ಸಾಧನೆಯನ್ನ ಮಾಡಿದ್ದೀರಾ ಅಂತ ಹೇಳಿದ್ರೆ ಅದೆಷ್ಟೋ ಸನ್ಮಾನಗಳನ್ನ ಕೂಡ ನೀವು ಪಡೆದಿರ್ತೀರಲ್ವಾ? ಸೊ ನಿಮ್ಗೆ ನೆನಪಿರುವಂತಹ ಸನ್ಮಾನಗಳು, ಯಾವತ್ತೂ ಮರೆಯಲಿಕ್ಕಾಗದ ಸನ್ಮಾನಗಳು ಅಂತ ಇದ್ರೆ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ಇಲ್ಲಿ ತನಕ ಹಾಗೇನಿಲ್ಲ, ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಯಾಕಂದರೆ ಪ್ರತಿಭೆಗಳಿಗೆ ಪ್ರಯತ್ನ ಇಂಪಾರ್ಟೆಂಟ್ ಅಲ್ಲ, ನಾನು ಪ್ರಯತ್ನ ಪಡ್ತಾ ಇದ್ದೀನಿ.
ಎಸ್, ನಿಮಗೆ ಮುಂದೊಂದು ದಿನ ದೊಡ್ಡ ಸ್ಟೇಜಲ್ಲಿ, ಯಾಕೆಂತ ಹೇಳಿದ್ರೆ ನಿಮ್ಮ ಈ ಮಾತುಗಾರಿಕೆಯಲ್ಲಿ ನಮಗೆ ಗೊತ್ತಾಗ್ತಾ ಇದೆ ನಿಮಗೆ ಕಲೆಯ ಮೇಲೆ ಎಷ್ಟು ಇಂಟ್ರೆಸ್ಟ್ ಇದೆ ಅಂತ. ಸೊ ಈ ಇಂಟ್ರೆಸ್ಟೇ ಒಂದಲ್ಲ ಒಂದು ದಿನ ಒಂದು ದೊಡ್ಡ ಸ್ಟೇಜಿಗೆ ಹೋಗುವಲ್ಲಿ ಅಲ್ಲಿಗೆ ಕರ್ಕೊಂಡು ಹೋಗೇ ಹೋಗ್ತದೆ ಅಂತ ನಮ್ಮ ಪರವಾಗಿ ನಿಮ್ಗೆ ಆಲ್ the best.
ಹಾಂ,
ಮತ್ತೊಮ್ಮೆ ನಾನು ತುಂಬ ಸರ್ತಿ ಆಲ್ the best ಹೇಳಿದೆ ನಿಮಗೆ. ಸೊ ಒಂದಲ್ಲ ಒಂದು ದಿನ ನೀವು ದೊಡ್ಡ ಸ್ಟೇಜಿಗೆ ಹೋಗಿ ಅಂತ ನಾವು ಕೇಳ್ಕೊಳ್ತಾ. ಸೊ ಗಾನವಿ ಅವರಿಗೆ ಇಷ್ಟೆಲ್ಲ ಆಕ್ಟಿವಿಟೀಸ್ಗಳಲ್ಲಿ ಇದ್ದಾರೆ. ಸೊ ಹಾಗಿದ್ರೆ ಈಗ ಎಜುಕೇಶನ್ ಆಗಿರ್ಬೋದು, ಇದನ್ನೆಲ್ಲವನ್ನ ಕೂಡ ಇರುವಾಗ, ಅದರ ಜೊತೆ ಇರುವಾಗ, ಸೊ ನಿಮ್ಮ ಡೈಲಿ ರುಟೀನ್ ಹೇಗಿರ್ತದೆ ಅಂತ ನಮ್ಮ ಎಲ್ಲರಿಗೂ ಕೂಡ, ಒಂದು ಡ್ಯಾನ್ಸರ್ ಅಂತ ಹೇಳಿದ್ರೆ, ಒಂದು ಸಿಂಗರ್ ಅಂತ ಹೇಳಿದ್ರೆ ಎಲ್ಲರೂ ಕೇಳುದು, ನೀವು ಹೇಗೆ ಮ್ಯಾನೇಜ್ ಮಾಡ್ತೀರಾ, ಸ್ಕೂಲ್ ಇದೆಲ್ಲ ಹೇಗೆ ಮ್ಯಾನೇಜ್ ಮಾಡ್ತೀರಾ, ಬಂದು ಓದ್ಲಿಕ್ಕೆ ಆಗ್ತದಾ, ಬರೀಲಿಕ್ಕೆ ಆಗ್ತದಾ ಅಂತ ಎಲ್ಲರೂ ಕೇಳ್ತಾರಲ್ವಾ? ಸೊ ಅದೆಲ್ಲ ಪ್ರಶ್ನೆ ಈಗ ನಿಮ್ಮನ್ನು ನೋಡುವಾಗ ಅವರಿಗೊಂದು ಹುಟ್ಟುತ್ತಾ ಇರ್ತದೆ, ಹೌದಲ್ಲ?
ಹೌದು.
ಸೊ ಈಗ ಒಂದು ಪ್ರಶ್ನೆ, ನಿಮ್ಮ ಡೈಲಿ ರುಟೀನ್ ಹೇಗೆ ಅಂದ್ರೆ ಬೆಳಿಗ್ಗೆ ಎಷ್ಟು ಗಂಟೆಗೆ ಏಳ್ತೀರಾ, ಹಾಗೆ ಬೆಳಿಗ್ಗೆಯಿಂದ ರಾತ್ರಿಯವರೆಗಿರುವ ನಿಮ್ಮ ಡೈಲಿ ರುಟೀನ್ ಅನ್ನ ನಮ್ಮ ವೀಕ್ಷಕರಿಗಾಗಿ ತಿಳಿಸಿ.
ನಾನು ಬೆಳಗ್ಗೆ 5 ಗಂಟೆಗೆ ಎದ್ದೇಳ್ತೀನಿ.
ಓಕೆ
ಆದಮೇಲೆ ಸ್ವಲ್ಪ ಸ್ಟಡೀಸ್ ಕಡೆ ಗಮನ ಕೊಡ್ತೇನೆ. ಆದಮೇಲೆ ನಾನು ಅಂದರೆ ಸಿಂಗಿಂಗ್, ಕುಣಿತ ಭಜನೆ, ಡ್ಯಾನ್ಸಿಂಗ್ ಸ್ವಲ್ಪ ಸ್ವಲ್ಪ ಕಲಿತೇನೆ. ಆದಮೇಲೆ ನಾನು ಶುಭ ನುಡಿ, ಶುಭೋದಯ ಹೇಳಿ ಅಂದರೆ ಶಾಲೆಗೆ ರೆಡಿ ಆಗ್ತೀನಿ.
ಓಕೆ ಓಕೆ
ಆದಮೇಲೆ ಶಾಲೆಗೆ ಹೋಗ್ತೀನಿ.
ಓಕೆ, ಇಷ್ಟೆಲ್ಲ ಮಾಡ್ತೀರಾ. ಸೊ ಸ್ಕೂಲ್ ಹೋಗಿ ಬಂದ ಮೇಲೆ ಹೇಗಿರ್ತದೆ?
ಸ್ಕೂಲ್ ಹೋಗಿ ಬಂದ ಮೇಲೆ ಅಂದರೆ ಮೊದಲೇ ಸ್ನ್ಯಾಕ್ಸ್ ಎಲ್ಲ ತಿಂತೀನಿ.
ತಿಂತಿ
ಆದಮೇಲೆ ಹೋಮ್ವರ್ಕ್ ಎಲ್ಲ ಇರ್ತದಲ್ಲ, ಅದನ್ನು ಕಂಪ್ಲೀಟ್ ಮಾಡಿ TV ನೋಡ್ತೇನೆ.
ಸ್ವಲ್ಪ ಅಕ್ಕನೊಟ್ಟಿಗೆ ಎಲ್ಲ ಪಟ್ಟಂಗ್ ಹೊಡೆದು TV ಎಲ್ಲ ನೋಡಿ ಆಟ ಆಡಿ.
ಸ್ವಲ್ಪ ಆಡ್ತೇವೆ.
ಸೊ ಹಾಗೆ ನಿಮ್ಮ ಡೈಲಿ ರುಟೀನ್. ಸೊ ಈಗೆಲ್ಲರಿಗೂ ಕೂಡ ಒಂದು ಗೊತ್ತಾಗಿರ್ತದೆ, ಸೊ ಗಾನವೀರ್ ಹೇಗೆ ಮ್ಯಾನೇಜ್ ಮಾಡ್ತಾರೆ ಅಂತ. ಸೊ ಎಲ್ಲರದ್ದು ಕೂಡ ಹೀಗೆ ಒಂದು ಡೈಲಿ ರೊಟೀನನ್ನು ಇಟ್ಕೊಳ್ಳೋ. ಯಾಕೆಂತ ಹೇಳಿದ್ರೆ ನಮ್ಮ ಜೀವನದಲ್ಲಿ ನಾವು ಯಾವತ್ತೂ ಕೂಡ ಬ್ಯುಸಿಯಾಗಿರ್ಬೇಕಂತೆ, ಹೌದಲ್ಲ?
ಹೌದು.
ಯಾವತ್ತು ಬ್ಯುಸಿಯಾಗಿದ್ರೆ ನಮ್ಮ ಜೀವನಕ್ಕೊಂದು ಅರ್ಥ ಇರ್ತದೆ.
ಹೌದು.
ಸುಮ್ಮನೆ ಬರುದು, ಸುಮ್ಮನೆ ಹೋಗುದು, ಬರೀ ಎಜುಕೇಷನಲ್ಲಿ ಕೂಡ ಇರಬಾರ್ದು. ಸೊ ಅದೊಂದು ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು. ಸೊ ಮುಂದಕ್ಕೆ ನಿಮ್ಮ ಜೀವನದಲ್ಲಿ ನೀವು ಈಗಷ್ಟೇ ಹೇಳಿದ್ರಿ ಇಷ್ಟೆಲ್ಲ ಸಾಧನೆಯನ್ನ ಮಾಡಿದ್ದೇನೆ ಅಂತ. ಸೊ ನೀವು ಇಷ್ಟೆಲ್ಲ ಸಾಧನೆಯನ್ನ ಮಾಡಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಜೀವನದಲ್ಲಿ ನಿಮಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆ ಎಲ್ಲಿವರೆಗೆ ಬರ್ಲಿಕ್ಕೆ? ಅಂದ್ರೆ ಈ ಸ್ಟೇಜಿಗೆ ಬರಬೇಕು ಅಂತ ಹೇಳಿದ್ರೆ ತುಂಬಾ ಜನ ನಿಮಗೆ ಬೆನ್ನೆಲುಬಾಗಿ ನಿಂತಿರ್ತಾರೆ ಅಲ್ವಾ?
ಹೌದು.
ಸೊ ಅವರ ಹೆಸರುಗಳನ್ನ ಹೇಳಬೇಕು ಅಂತ ಹೇಳಿದ್ರೆ ಈ ಒಂದು ಕ್ಷಣದಲ್ಲಿ ಯಾರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಮೊದಲಿಗೆ ನನ್ನ ಕುಣಿತ ಭಜನೆ ಗುರುಗಳಾದ ಅಶೋಕ್ ನಾಯಕ್ ಕಳಸಬೈಲು ಇವರಿಗೆ ನಾನು ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನಾನು ವಾಯ್ಸ್ ಆಫ್ ಆರಾಧನೆ ಟೀಮಲ್ಲಿ ಹೋಗಬೇಕಂದ್ರೆ ಕಾರಣ ಅಂದರೆ ಅಶೋಕ್ ಸರ್. ಹಾಗೆ ನಾನು ಈ ಹಾಟ್ ಸೀಟಲ್ಲಿ ಕೂತ್ಕೋಬೇಕಂದ್ರೆ ಕಾರಣ ಅಂದರೆ ಅಶೋಕ್ ಸರ್. ಇವರಿಗೆ ನಾನು ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಆದಮೇಲೆ ನಾನು ಚಿಕ್ಕವನಿರುವಾಗ ಅಂದರೆ ರಮೇಶ್ ಶೆಟ್ಟಿ ಅಂತ ಇದ್ದರು, ಅವರು ನಮಗೆ ಅಂದರೆ ಕಾಸ್ಟ್ಯೂಮ್ಗಳಿಗೆ ಸಹಕಾರ ನೀಡಿದ್ದಾರೆ.
ಓಕೆ.
ಇವರಿಗೆ ನಾನು ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಆದಮೇಲೆ ನನ್ನ ಮಾವನಾದ ವಿನಯ್ ಕೋಟ್ಯಾನ್ ಚೌಕಿಮಠ ಇವರಿಗೆ ನಾನು ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಆದಮೇಲೆ ನನ್ನ ಅಜ್ಜನಾದ ಸುಧಾಕರ್ ಕೋಟ್ಯಾನ್ ಚೌಕಿಮಠ ಇವರಿಗೆ ನಾನು ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನಾನು ಯಾವುದೇ ಅಂದರೆ ಸ್ಟೋರಿ ಟೆಲ್ಲಿಂಗ್ ಇಲ್ಲಾಂದರೆ ಏಕಪಾತ್ರ ಅಭಿನಯ ಇರ್ತದಲ್ಲ, ನನ್ನ ಅಜ್ಜ ಅವರು ತುಂಬ ಅಂದರೆ ಪ್ರೋತ್ಸಾಹ ನೀಡ್ತಾರೆ. ಅಂದರೆ ನಾನು ಯಾವುದೇ ಸ್ಟೋರಿಯಲ್ಲಿ ಹೇಳಿದ್ರೆ ಅವರು ನನಗೆ ಅಮೇಝಿಂಗ್ ಅಂದರೆ ಐಡಿಯಾಸ್, ಒಳ್ಳೆ ಒಳ್ಳೆ ಐಡಿಯಾಸ್ ಎಲ್ಲ ಕೊಡ್ತಾರೆ. ಹಾಗಾಗಿ ನಾನು ಅವರಿಗೆ ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಆದಮೇಲೆ ನಮ್ಮ ಕುಣಿತ ಭಜನೆಗೆ ಸಹಕಾರ ನೀಡಿದ ರಾಘು ಸಿ ಕುವೆಟ್ ಇವರಿಗೆ ನಾನು ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಆದಮೇಲೆ ಸುನೀಲ್ ಕೋಟ್ಯಾನ್ ಚೌಕಿಮಠ ಇವರಿಗೆ ನಾನು ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಆದಮೇಲೆ ಪ್ರದೀಪ್ ಕೋಟ್ಯಾನ್ ಚೌಕಿಮಠ ಇವರಿಗೆ ನಾನು ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೇನೆ.
ಓಕೆ, ನೀವು ನಿಮ್ಗೆ ಇಷ್ಟು ಜನರ ಹೆಸರು ನೆನಪಿದೆ ಅಂತ ಹೇಳಿದ್ರೆ ಇಷ್ಟು ಎಲ್ಲ ಜನರ ಪ್ರೀತಿ ವಿಶ್ವಾಸವನ್ನ ನೀವು ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀರಾ ಅಂತ ಆಯ್ತು.
ಹೌದು.
ಸೊ ಇದನ್ನ ವೀಕ್ಷಿಸಿ ಎಲ್ಲರೂ ಕೂಡ ನಿಮ್ಗೆ ಇಷ್ಟು ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಗಾನವಿ ಅವರ ಇಂಟರ್ವ್ಯೂವನ್ನು ಈಗ ಅವ್ರು ನೋಡ್ತಾ ಇರ್ತಾರೆ. ಸೊ ತುಂಬಾ ಖುಷಿ ಪಡ್ತಾ ಇರ್ತಾರೆ ನಿಮ್ಗೆ ಸಪೋರ್ಟ್ ಮಾಡಿ, ನೀವು ಮುಂದೆ ಸಪೋರ್ಟ್ ಮಾಡುವವರಿಗೆ ನೀವು ಮುಂದೆ ಬರ್ತಾ ಇದ್ದೀರಾ ಅಂತ ಹೇಳಿ ಅದಕ್ಕಿಂತ ಖುಷಿ ಬೇರೆ ಯಾವುದೂ ಇರುವುದಿಲ್ಲ. ಅದು ತುಂಬಾ ಖುಷಿಯನ್ನು ಕೊಡ್ತದೆ.
ಹೌದು.
ಸೊ ಮುಂದಕ್ಕೆ ಗಾನವಿಯವರು ಮುಂದೆ ಏನಾಗಬೇಕು ಅಂತ ಆಸೆ ಇದೆ? ಅಂದ್ರೆ ಆ ಪ್ರೊಫೆಷನ್ ಆಗಿರ್ಬೋದು ಅಥವಾ ಪ್ಯಾಷನಲ್ಲಿ ಆಗಿರ್ಬೋದು, ಎಜುಕೇಶನ್ ಆಗ್ತಾ ಮುಂದೆ ಹೋಗ್ತಾ ಜೀವನದಲ್ಲಿ ಏನಾಗಬೇಕು ಅಂತ ಆಸೆ ಇದೆ?
ಜೀವನದಲ್ಲಿ ಇನ್ನೂ ಕೂಡ ಡಿಸೈಡ್ ಮಾಡಲಿಲ್ಲ, ಏನಾದರೂ ಅಚೀವ್ ಮಾಡಬೇಕಾ ಅಂದರೆ ನಿಮ್ಮ ಥರ ಹಾಗೆಲ್ಲ ನನಗೆ ಆಸೆ ಇದೆ.
ಓಕೆ, ನಾನೇನು ಅಷ್ಟು ಅಚೀವ್ ಮಾಡಲಿಲ್ಲ. ಸೊ ಓಕೆ, ನಿಮಗೆ ಇನ್ನೂ ಅಂದರೆ ನೀವು ಪ್ಲ್ಯಾನ್ ಏನು ಮಾಡಲಿಲ್ಲ. So
ನಿಮ್ಮ ಥರ ಇರ್ಬೇಕಂತ ಆಸೆ.
thank you. So yes, ನಿಮ್ಮ ಯಾವುದೇ ಕನಸುಗಳಂದರೆ ಈಗ ನೀವು ಇಷ್ಟು ಚಿಕ್ಕ ಏಜಲ್ಲಿದ್ದೀರಾ, ಸೊ ಇವಾಗಲೇ ಇಷ್ಟು ಸಾಧನೆ ಮಾಡಿದ್ದೀರಾ ಅಂತ ಹೇಳಿದರೆ ಮುಂದಕ್ಕೆ ಕೂಡ ನಿಮಗೆ ಸಾಧನೆ ಮಾಡಲಿಕ್ಕಿದೆ. ಸೊ ಸಾಧನೆಯ ಜೊತೆಗೆ ಮುಂದೆ ನೋಡುವ ಅಂತ ನೀವು ಇನ್ನು ಥಿಂಕ್ ಮಾಡಲಿಲ್ಲ ಅಂತ ಹೇಳ್ಬೋದು.
ಹೌದು.
ಸೊ ಓಕೆ, ಹಾಗಾದರೆ ನೀವೀಗಷ್ಟೇ ಹೇಳಿದ್ರಿ ಇಷ್ಟೆಲ್ಲ ಸಾಧನೆಯನ್ನು ಮಾಡಿದ್ದೀರಾ. ಸೊ ಸಾಧನೆಯನ್ನು ಮಾಡಿ ನೀವು ಸ್ಟೋರಿ ಟೆಲ್ಲಿಂಗಲ್ಲಿ ತುಂಬ ಸಾಧನೆಯನ್ನು ಮಾಡಿ, ನೀವು ಸ್ಟೋರಿ ಟೆಲ್ಲಿಂಗಲ್ಲಿ ಜಾಸ್ತಿ ನಮ್ಮ ಅಭಿಮತ ವಾಹಿನಿಯಲ್ಲಿ ಕೂಡ ಹಲವಾರು ಸ್ಟೋರಿ ಟೆಲ್ಲಿಂಗ್ಗಳನ್ನು ನೀಡಿದ್ದೀರಾ.
ಹಾಂ
ಸೊ ನೆನಪಿದ್ರೆ ಒಂದು ಸ್ಟೋರಿ ಟೆಲ್ಲಿಂಗನ್ನು ನಮ್ಮ ವೀಕ್ಷಕರಿಗಾಗಿ ಹೇಳ್ಬೋದಾ?
ಹಾಂ, ನಾನು ಶಂಕರಪ್ಪ ಮೇಷ್ಟ್ರದಲ್ಲಿ ಹೇಳ್ತೇನೆ.
ಓಕೆ, ಓಕೆ.
ಒಂದು ಪುಟ್ಟ ಹಳ್ಳಿ ಇತ್ತು. ಅಲ್ಲಿ ಒಂದು ಪ್ರಾಥಮಿಕ ಶಾಲೆ ಇತ್ತು. ಅದರಲ್ಲಿ ಒಬ್ರು ಶಂಕರಪ್ಪ ಮೇಷ್ಟ್ರು ಇದ್ದರು. ಅವರು ತುಂಬಾ ಒಳ್ಳೆಯವರಾಗಿದ್ದರು. ಅವರಿಗೆ ತಮ್ಮ ಶಾಲೆಯ ಮಕ್ಕಳು ಆಟದಲ್ಲಿ ಪಾಠದಲ್ಲಿ ಎಲ್ಲದರಲ್ಲೂ ಮುಂದಿರಬೇಕೆಂಬ ಆಸೆ. ಮಕ್ಕಳಿಗೆ ಕೂಡ ಅವರನ್ನು ಕಂಡರೆ ಇಷ್ಟ. ಶಂಕರಪ್ಪ ಮೇಷ್ಟ್ರಿಗೆ ಒಬ್ಬ ಮಗ ಇದ್ದ. ಅವನ ಹೆಸರು ಮಂಜುನಾಥ ಆಗಿತ್ತು. ಅವನಿಗೆ ಓದಿನ ಕಡೆಯಲ್ಲಿ ಸ್ವಲ್ಪವೂ ಕೂಡ ಗಮನ ಇರಲಿಲ್ಲ. ಆದರೆ ಶಂಕರಪ್ಪ ಮೇಷ್ಟ್ರಿಗೆ ತನ್ನ ಮಗ ಚೆನ್ನಾಗಿ ಓದಿ ದೊಡ್ಡ ವಿದ್ವಾಂಸನಾಗಬೇಕೆಂಬ ಆಸೆ. ಆದರೆ ಅವರ ಮಗ ಅವರಿಗೆ ಪೂರ್ತಿಯಾಗಿ ವಿರುದ್ಧನಾಗಿದ್ದನು. ಧನ್ಯವಾದ.
ತುಂಬಾ ಚೆನ್ನಾಗಿ ಮಾಡ್ತೀನಿ. ಸೊ ನಿಮ್ಮ ಕಥೆಯನ್ನ ಕೇಳುವಾಗ ಮುಂದೆ ಯಾರಾದ್ರೂ ವೀಕ್ಷಕರು ಕೇಳ್ತಾರೆ, ಅದೆಷ್ಟು ಕತೆ ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಬೋರ್ ಆಗ್ತದೆ. ಆದ್ರೆ ನಿಮ್ಮ ಅಭಿನಯವನ್ನ ನೋಡ್ತಾ ನಿಮ್ಮ ಮುಖವನ್ನ ನೋಡಿದ್ರೆ ಕತೆ ನೋಡ್ಲಿಕ್ಕೆ ಇಷ್ಟ ಇಲ್ಲದವರು ಕೂಡ ಕತೆ ನೋಡ್ಬೋದು.
ಹೌದು.
ಸೊ ಅಷ್ಟು ಚೆನ್ನಾಗಿ ಕಥೆಯನ್ನು ಹೇಳಿದ್ರೆ, ತುಂಬಾ ಅದ್ಭುತವಾಗಿ ಕಥೆಯನ್ನು ಸ್ಟೋರಿ ಟೆಲ್ಲಿಂಗ್ ಅನ್ನ ಮಾಡಿದ್ರೆ. ಸೊ ಇದರಲ್ಲಿ ಕೂಡ ಇನ್ನು ಮುಂದಕ್ಕೆ ಅದೆಷ್ಟೋ ಕತೆ ಸ್ಟೋರಿಗಳ ಕಾಂಪಿಟೇಷನ್ಗಳಲ್ಲೆಲ್ಲ ಹೋಗ್ತಾ ಇದ್ದೀರಾ ಅಂತ ಗೊತ್ತಾಯ್ತು. ಇನ್ನಷ್ಟು ಸಾಧನೆಯನ್ನ ಮಾಡ್ಲಿ ಅಂತ ನಿಮ್ಗೆ ಆಶೀರ್ವದಿಸ್ತಾ, ಅಂದ್ರೆ ಆಶೀರ್ವಾದ ಅಲ್ಲ, ನಾನಿನ್ನು ಚಿಕ್ಕವಳು, ಸೊ ನಮ್ಮ ಕಡೆಯಿಂದ ಒಂದು ಪ್ರೋತ್ಸಾಹವನ್ನ ನೀಡ್ತಾ. ಸೊ ಈಗ ಮುಂದಕ್ಕೆ ಈ ಒಂದು ಸ್ಟೇಜ್ ನಾನು ಯಾವತ್ತು ಕೇಳ್ತೇನೆ, ಎಲ್ಲ ಇಲ್ಲಿ ಪ್ರತಿಭೆಗಳು ಬರ್ತಾ ಇದ್ದಾರೆ, ಅವರ ಎಲ್ಲ ಪ್ರತಿಭೆಗಳು ನಮ್ಮ ಒಂದು ವೀಕ್ಷಕರಿಗೆ ತಲುಪ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯವಾದಂತಹ ಕಾರಣ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡ ಹಾಗೂ ಪದ್ಮಶ್ರೀ ಮೇಡಮ್ ಅವರು.
ಹೌದು.
ಸೊ ಹಾಗಾದ್ರೆ ನಮ್ಮ ಪದ್ಮಶ್ರೀ ಮೇಡಮ್ ಅವರಿಗೆ ಹಾಗೂ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಬಗ್ಗೆ ನೀವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅಂದರೆ ವಾಯ್ಸ್ ಆಫ್ ಆರಾಧನ್ ಟೀಮಲ್ಲಿ ನಾನು ಇದ್ದೇನೆ ಅಂತ ಹೇಳಕ್ಕೆ ನನ್ನ ಪುಣ್ಯ ಅಂತಲೇ ಹೇಳ್ಬೋದು. ಯಾಕಂದರೆ ಪದ್ಮಶ್ರೀ ಮೇಡಮ್ ಎಲ್ಲರಿಗೂ ತುಂಬ ಸಪೋರ್ಟ್ ಮಾಡ್ತಾರೆ. ಅಂದರೆ ಭೇದ ಭಾವ ಮಾಡುವುದೇ ಇಲ್ಲ ಇವರಿಗೆ. ನಾನು ಅಂದರೆ ಯಾವುದೇ ಪ್ರೋಗ್ರಾಮ್ಸ್ ಎಲ್ಲ ಇದ್ದರೆ ಅವರು ನಮಗೆ ಹೇಳ್ತಾರೆ, ಹೀಗೆ ಪ್ರೋಗ್ರಾಮ್ಸ್ ಉಂಟು, ನೀವು ಬರ್ತೀರಾ ಅಂತ, ಬರಲೇಬೇಕಂತ ಹೇಳಿ ತುಂಬ ಪ್ರೋತ್ಸಾಹ ನೀಡ್ತಾರೆ. ಆದಮೇಲೆ ಕಲಾ ಪೋಷಕರು, ಎಲ್ಲ ಕಲಾ ಪೋಷಕರು ಕೂಡ ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಅಂದರೆ ಬಂತಿ ಬಸವರಾಜ್ ಸರ್, ಹಾಗೆ ಭಾಸ್ಕರ್ ದೇವಾಡಿಗ, ಹಾಗೆ ನಮ್ಮ ಅಭಿಷೇಕ್ ಶೆಟ್ಟಿ ಐಕಳ, ಇವರಿಗೆ ನಾನು ಧನ್ಯವಾದ.
ಅಭಿಷೇಕ್ ಓಕೆ, ಹಾಗಾದ್ರೆ ನೀವು ಈಗಷ್ಟೇ ಹೇಳಿದ್ರಿ ನಮ್ಮ ಪದ್ಮಶ್ರೀ ಮೇಡಮ್ ಅವರು ಯಾವುದೇ ಮಕ್ಕಳ ಜೊತೆ ಬರ್ತೀರಾ ಅಂತ ಕೇಳುದಿಲ್ಲ, ನೀವು ಬರ್ಲೇಬೇಕು ಅಂತ ಹೇಳ್ತಾರೆ.
ಹೌದು ಹೌದು
ಇದ್ರಲ್ಲಿ ಅವರಿಗೆ ಇದು ಯಾವುದೇ ಕೋಪದಲ್ಲಿ ಅಥವಾ ಯಾವುದೇ ಜೋರಿಂದ ಹೇಳುದಲ್ಲ, ನಮ್ಮ ಮಕ್ಕಳು ಉದಾಸೀನ ಮಾಡಿ ಯಾರು ಕೂತ್ಕೊಳ್ಬಾರ್ದು, ಬರ್ಲೇಬೇಕು ಅಂತ ಪ್ರೀತಿಯಿಂದ ಕರೀತಾರೆ. ಹಾಗೆ ಪ್ರೀತಿಯಿಂದ ಕರೆದದಕ್ಕೆ ಇಷ್ಟೊತ್ತಿಗೆ ಎಲ್ಲಾ ಪ್ರತಿಭೆಗಳ ಪ್ರತಿಭೆಗಳು ಈಗ ಜಗತ್ ಜಾಹೀರಾತು ಆಗ್ತಾ ಇದೆ ಹಾಗೂ ಎಲ್ಲರಿಗೂ ಕೂಡ ನಮ್ಮ ಪ್ರತಿಭೆಗಳು ಗುರುತಿಸುವಲ್ಲಿ ಒಂದು ಸಹಕಾರ ಆಗ್ತಾ ಇದೆ ಅಂತ ಹೇಳ್ಬೋದು.
ಹೌದು
ಹಾಗೆ ನೀವು ಹೇಳಿದಾಗೆ ಆ ಕಲಾ ಪೋಷಕರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹೌದು
ಭಾಸ್ಕರ್ ದೇವಾಡಿಗ ಸರ್ ಆಗಿರ್ಬೋದು, ಹಾಗೆ ನಮ್ಮ ಬಸವರಾಜ್ ಮಂತ್ರಿ ಸರ್ ಆಗಿರ್ಬೋದು, ಅಭಿಷೇಕ್ ಅಣ್ಣನವರಾಗಿರ್ಬೋದು, ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಅವರ ಕೆಲಸದ ಜೊತೆಗೆ ಅದರ ಜೊತೆಗೆ ನಮ್ಮ ಒಂದು ಎಡಿಟ್ ಮಾಡೋದ್ರಲ್ಲೇ ಆಗಿರ್ಬೋದು, ಅದನ್ನ ವಾಟ್ಸಪ್ ಫೇಸ್ಬುಕ್ ಅಲ್ಲಿ ನಮ್ಮ ಎಲ್ಲಾ ಪ್ರತಿಭೆಗಳನ್ನ ಶೇರ್ ಮಾಡಿ ಅದು 4 ಜನರಿಗೆ ತಲುಪಿಸುವಲ್ಲಿ ತುಂಬಾ ಅಂದ್ರೆ ತುಂಬಾ ಸಹಾಯ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು.
ಹೌದು ಹಾಂ.
ಸೊ ಇಷ್ಟು ಹೊತ್ತು ನಮ್ಮ ಜೊತೆ ಮಾತಾಡ್ತಾ ಇದ್ರಿ. ಸೊ ಇಷ್ಟು ಹೊತ್ತು ನಿಮ್ಮ ಪ್ರತಿಭೆಯನ್ನ ಎಲ್ಲರಿಗೂ ಗೊತ್ತಾಗುವಲ್ಲಿ ಸಹಕಾರ ಮಾಡಿದವರು ಮತ್ತೊಂದು ಧನ್ಯವಾದ ನೀವು ಯಾರಿಗೆ ಹೇಳ್ಬೇಕು ಅಂತ ಹೇಳಿದ್ರೆ ಅದು ನಮ್ಮ ಅಭಿಮತ ವಾಹಿನಿಯವರಿಗೆ. ಸೊ ಕೊನೆಯದಾಗಿ ಈ ಕಾರ್ಯಕ್ರಮದಲ್ಲಿ ನಿಮಗೆ ಅವಕಾಶ ಕೊಟ್ಟಂತಹ ಅಭಿಮತ ವಾಹಿನಿಯವರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅಭಿಮತ ವಾಹಿನಿಯವರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಎಲ್ಲ ಪ್ರತಿಭೆಗಳಿಗೆ ಸ್ಟೇಜ್ ಅಂದರೆ ಮುಖ್ಯ ಅಲ್ವಾ?
ಹೌದು.
ಹಾಗೆ ಅಭಿಮತ ವಾಹಿನಿಯವರು ಕಲ್ಪಿಸಿಕೊಟ್ಟದಕ್ಕೆ ನನಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ.
ಓಕೆ, ಇಷ್ಟು ಹೊತ್ತು ನಮ್ಮ ಜೊತೆ ಇದ್ರಿ, ನಿಮ್ಮ ಕಲಾ ಜರ್ನಿಯನ್ನ ಹೇಳಿದ್ರಿ, ಮುಂದೆ ಏನಾಗಬೇಕು ಅಂತ ಇದ್ದೀರಾ ಅಂತ ಹೇಳಿದ್ರಿ, ಇಲ್ಲಿವರೆಗೆ ಎಷ್ಟು ಸಾಧನೆಯನ್ನ ಮಾಡಿದ್ದೀರಾ, ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ಎಲ್ಲವನ್ನ ಕೂಡ ನಮ್ಮ ವೀಕ್ಷಕರಿಗಾಗಿ ತಿಳಿಸಿಕೊಟ್ರಿ. ಸೊ ಮುಂದಕ್ಕೆ ನಿಮ್ಮ ಜೀವನದಲ್ಲಿ ಇಂಥದ್ದೇ ಸ್ಟೇಜಸ್ಗಳು ಸಿಗ್ಲಿ, ಹಾಗೆ ಇನ್ನೂ ಇನ್ನೂ ಹೆಚ್ಚು ಸಾಧನೆಯನ್ನ ಮಾಡುವಂತಹ ಶಕ್ತಿ ಆ ದೇವರು ಕೊಡ್ಲಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.
ಧನ್ಯವಾದಗಳು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನಮ್ಮ ಗಾನವಿ ಮೂಡುಬಿದ್ರೆಯವರ ಪ್ರತಿಭಾ ಜರ್ನಿ. ಸೊ ಇಂಥದ್ದೇ ಅದ್ಭುತವಾದಂತಹ ಪ್ರತಿಭಾ ಜರ್ನಿಯ ಜೊತೆ ನಾವು ನಿಮ್ಮ ಮುಂದೆ ಪ್ರತಿಭಾ ಚುಕ್ಕಿಯ ಮೂಲಕ ಪ್ರತಿ ವಾರ ಬರ್ತಾ ಇರ್ತೇವೆ. ಸೊ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಿ. ಇದು ಅಭಿಮತ, ಜನ ಮನದ ನಾಡಿ ಮಿಡಿತ.